ಇಂದಿನಿಂದ 3 ದಿವಸಗಳ ಕಾಲ ಬಸವ ಮಹಾಮನೆ ಟ್ರಸ್ಟ್ ಬಸವ ಕಲ್ಯಾಣದಿಂದ ಅದರ ಪೂಜ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರ ಪವಿತ್ರ ಸಾನ್ನಿಧ್ಯದಲ್ಲಿ 3 ದಿವಸಗಳ ಕಾಲ ಸಮಾನತೆಯ ಸಮಾವೇಶ ಕಾರ್ಯಕ್ರಮ ಈ ಒಂದು ಬಸವ ಮಹಾಮನೆ ಪರಿಸರದಲ್ಲಿ ನೆರವೇರಿದೆ. ನೆರವೇರಲಿಕ್ಕಾಗಿ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ನಿಜಕ್ಕೂ ವಿಶ್ವಗುರು ಬಸವಣ್ಣವರ 12ನೇ ಶತಮಾನದಲ್ಲಿ ಜಗ ಬದುಕಬೇಕು, ಜನ ಬದುಕಬೇಕು ಅಂತ ಹೇಳಿ ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಆರ್ಥಿಕ, ನೈತಿಕ ಮತ್ತು ಕಾಯಕದ ಮೌಲ್ಯಗಳ ಮುಖಾಂತರವಾಗಿ ಅಂದು ಸಾರಿರ್ತಕ್ಕಂಥ ವಿಚಾರಧಾರೆಗಳು, ಲಿಂಗಾನುಭವಗಳ ತತ್ವಗಳು ಇವು ಇಡೀ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳಾಗಿವೆ. ಇಂಥ ಒಂದು ಮೌಲ್ಯಗಳನ್ನು ಯಥಾವತ್ತಾಗಿ ನಾವು ಜಾರಿಗೆ ತರಬೇಕು ಅಂತ ದೃಢ ಸಂಕಲ್ಪವನ್ನು ಹೊತ್ತಿರ್ತಕ್ಕಂಥ ಪರಮ ಪೂಜ್ಯರು ಕಳೆದ 2006ನೇ ಇಸ್ವಿನಿಂದ ಅನುಭವ ಮಂಟಪ ಅಧಿವೇಶನ ಸಂಸತ್ ಅಂತಕ್ಕಂಥ ಗೋಷ್ಠಿಗಳನ್ನು ಮಾಡ್ತಾ ಸಮಾನತೆಯ ಸಂದೇಶವನ್ನು ಪ್ರತಿಯೊಬ್ಬರೂ ಸಹಿತ ಮನುಷ್ಯ ಮಾತ್ರರು ಯಾವುದೇ ಭೇದ ಇರಲಾರಂತೆ ಬದುಕಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಬಸವಣ್ಣನವರ ಬಸವಾದಿ ಪ್ರಮಥರ ಸಂದೇಶವನ್ನು ಸಾರಲಿಕ್ಕಾಗಿ ಕಂಕಣಬದ್ಧರಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದಕ್ಕಾಗಿ ನಾಡಿನಾದ್ಯಂತ ಶರಣರು ಇಂಥ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಲಿಕ್ಕೋಸ್ಕರವಾಗಿ ಐತಿಹಾಸಿಕ ಶರಣಭೂಮಿ, ಕರ್ಮಭೂಮಿಯಾಗಿರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ಇಂದಿನಿಂದ 3 ದಿವಸಗಳ ಕಾಲ ವಿವಿಧ ಗೋಷ್ಠಿಗಳು ನಡೀತಾ ಇದ್ದಾವೆ. ಅಪ್ಪುಗಳು ಇಲ್ಲಿ ಜನ ಮರಳೋ ಜಾತ್ರೆ ಮರಳೋ ಅಂತ ತಿಳ್ಕೊಂಡು ಜನಗಳು ಸೇರಿಸಲಾರದೆ ಅನುಭಾವಿಗಳು ಪ್ರತಿಯೊಬ್ಬರು ಬಸವ ತತ್ವವನ್ನು ತಿಳ್ಕೊಳ್ಬೇಕು, ನಡೆನುಡಿಯಲ್ಲಿ ಒಂದಾಗಬೇಕು, ಅರಿವು ಆಚಾರ ಸಂಸ್ಕೃತಿಗೆ ಒಳಗಾಗಬೇಕು,
आपके सपने हमारे अपने, New Vishal Developers Private Limited company.
Modern men's parlor, tattoo studio, body massage, haircut and marriage setup for boys done here.
ನಿಜವಾಗಿರ್ತಕ್ಕಂಥ ಒಂದು ಕಾಯಕ ತತ್ವವನ್ನು ಅವಲಂಬಿಸಬೇಕು ಅಂತಕ್ಕಂಥ ವಿಚಾರಧಾರೆಗಳ ಒಂದು ಅನುಭವ ಉಪನ್ಯಾಸಗಳು ಇಲ್ಲಿ ನಡೀತಾ ಇದ್ದಾವೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾಡಿನ ಅನೇಕ ಮಠಾಧೀಶರು, ಅನುಭಾವಿಗಳು, ತತ್ವಾನುಭಾವಿಗಳು, ಲಿಂಗಾಂಗ ಯೋಗ ಸಾಧಕರು, ರಾಜಕೀಯ ಮುತ್ಸದ್ದಿಗಳು, ಧುರೀಣರು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸಮಾನತೆಯ ಸಮಾವೇಶವನ್ನು ದಿನಾಂಕ 23ನೇ ತಾರೀಕು ನಡೀತಕ್ಕಂಥ ಒಂದು ದಿನಾಂಕ 23 11 ಗಂಟೆಗೆ ನಡೀತಕ್ಕಂಥ ಒಂದು ಸಮಾನತೆಯ ಸಮಾವೇಶ ಸಮಾರೋಪ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಒಂದು ಲಾಭವನ್ನು ಪಡ್ಕೊಳ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ಈ ಮುಖಾಂತರವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೀನಿ.
ಪೂಜ್ಯ ಡಾಕ್ಟರ್ ಸಿದ್ದರಾಮ ಶರಣರು ಬೆಲ್ದಾಳವರ ನೇತೃತ್ವದಲ್ಲಿ ಬಸವ ಮಹಾಮನೆ ಸಂಸ್ಥೆಯ ಅಡಿಯಲ್ಲಿ ಸಮಾನತಾ ಸಮಾವೇಶವನ್ನು 23ನೇ ತಾರೀಕು ರವಿವಾರದಂದು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಪೂಜ್ಯರುಗಳು ಆಗಮಿಸುತ್ತಿದ್ದಾರೆ. ಅದರಂತೆ ಕರ್ನಾಟಕ ರಾಜ್ಯದ ಘನವೆತ್ತ ಸಚಿವರುಗಳಾದಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು, ಹಾಗೆ ಸನ್ಮಾನ್ಯ ಶ್ರೀ ಎಚ್.ಸಿ. ಮಹದೇವಪ್ಪ, ಸಮಾಜ ಕಲ್ಯಾಣ ಸಚಿವರು, ಹಾಗೆಯೇ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು, ಹಾಗೆ ನಮ್ಮ ಸ್ಥಳೀಯವರೇ ಆದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ, ಮಾನ್ಯ ಅರಣ್ಯ ಸಚಿವರು, ಹಾಗೆ ಸನ್ಮಾನ್ಯ ಶ್ರೀ ರಹೀಂ ಖಾನ್ರವರು, ಪೌರಾಡಳಿತ ಸಚಿವರು ಇಲ್ಲಿ ಆಗಮಿಸಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡುವರಿದ್ದಾರೆ. ಸಮಾನತೆ ಬಗ್ಗೆದಾಗ ತಮಗೆ ತಿಳಿ ಹೇಳ್ತಾರೆ. ಆದ್ದರಿಂದ ಅಜಯ್ ಸಿಂಗ್ ಜಿ, ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಮಂಡಳಿ, ಹಾಗೂ ಈ ಒಂದು ಸ್ಥಳೀಯ ನಾಯಕರಾದಂತಹ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್, ಮಾಜಿ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರು ಕೂಡ ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ನಡೀತಾ ಇದೆ. ತಾವೆಲ್ಲರೂ ಕೂಡ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ವಿನಂತಿಸುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಸಲ್ಗಾರ್ ಅವರು, ಇಲ್ಲಿನ ಶಾಸಕರು, ಅಧ್ಯಕ್ಷತೆಯನ್ನು ವಹಿಸುತ್ತಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಬಹುಸಂಖ್ಯೆಯಲ್ಲಿ ಆಗಮಿಸಕ್ಕಾಗಿ ನಾವು ಸ್ವಾಗತ ಸಮಿತಿಯಿಂದ ತಮ್ಮನ್ನು ಸ್ವಾಗತಿಸುತ್ತೇವೆ.
ವಿಶ್ವಗುರು ಬಸವಣ್ಣನವರಿಗೆ.
Knowledge Park the Creative School, school for quality and innovative education. करें एक बेहतर कल की शुरुआत आज से।